ಮಗಳೇ, ನನಗೆ ಗೊತ್ತಿರೋ ಹಾಗೆ ಮುಕ್ತಿನಾಗ ದೇವಸ್ಥಾನಕ್ಕೆ ದೋಷ ಕಳ್ಕೊಳ್ಳೋಕೆ ಹೋಗ್ತಾರೆ. ಇಲ್ಲ ಹರಕೆ ತೀರಿಸದೇ ಇದ್ದಾಗ ಪದೇ ಪದೇ ಹಾವು ಕಾಣಿಸ್ಕೊಂಡ್ರೆ ಹರಕೆ ತೀರ್ಸೋಕೆ ಹೋಗ್ತಾರೆ. ನೀವು ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಾ?
ಎರಡನೇ ಕಾರಣಕ್ಕೆ ತಾತ.
ಅಂದರೆ ನಿಮಗೆ ಪದೇ ಪದೇ ಹಾವು ಕಾಣಿಸ್ಕೊಳ್ಳುತ್ತಾ?
ನನಗ್ ಕಾಣಿಸ್ಲಿಲ್ಲ, ಇವ್ರಿಗ್ ಮಾತ್ರ ಕಾಣಿಸುತ್ತ.
ದೇವ್ರ ಮೇಲೆ ನಿಮಗೆ ನಂಬಿಕೆ ಕಮ್ಮಿನಾ?
ಹಾಗಂತ ಏನಿಲ್ಲ ತಾತ, ನಾನು ಕಾಣ್ದೇ ಇರೋ ದೇವ್ರನ್ನ ಬೇಕಾದ್ರೆ ನಂಬ್ತೀನಿ. ಈ ಹುಲಿ, ಚಿರತೆ, ಹಾವು, ಹಸು, ಕರುನೆಲ್ಲ ದೇವ್ರು ಅಂತ ನಾನು ನಂಬಲ್ಲ.
ದೇವ್ರು ಯಾವತ್ತು ತನ್ನ ರೂಪದಲ್ಲಿ ಯಾರಿಗೂ ದರ್ಶನ ನೀಡಲ್ಲಪ್ಪ. ಅವನ ಇರ್ವಿಕೆನ ಬೇರೆ ಬೇರೆ ರೂಪದಲ್ಲಿ ನೀಡ್ತಾನೆ. ನಾವು ನಂಬಬೇಕಷ್ಟೆ.
ಆಯ್ತು ಬಿಡಿ, ಆಯ್ತು ಬಿಡಿ, ನಂಬೋಣ. ಕಷ್ಟ ಕಾಲದಲ್ಲಿ ಇರೋದಕ್ಕೆ ಜಾಗ, ಉಡ್ಕೊಳ್ಳೋಕೆ ಬಟ್ಟೆ, ಊಟ ಬೇರೆ ಕೊಡ್ತಾ ಇದ್ದೀರಾ. ಇಷ್ಟಕ್ಕಾದ್ರೂ ನಂಬೋಣ ಬಿಡಿ.
ನಂಬಲೇಬೇಕಪ್ಪ, ಇಲ್ಲದೆ ಇದ್ರೆ ಆ ಸ್ವಾಮಿನೇ ನಂಬೋ ಹಂಗೆ ಮಾಡ್ತಾನೆ.
ಈ ವಿಷಯನ ಇಲ್ಲೇ ಬಿಟ್ಬಿಡಿ. ಹೇಗೂ ನಾಳೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಎಲ್ಲ ಸರಿ ಹೋಗುತ್ತೆ. ಅಜ್ಜಿ, ನಿಮ್ಮ ಹತ್ರ ಒಂದ್ ಪ್ರಶ್ನೆ ಕೇಳಲಾ?
ಅದೇನು ಕೇಳಮ್ಮ?
ಈ ಮನೇಲಿ ನೀವಿಬ್ರೇ ಇರ್ತೀರಾ?
ಹೌದಮ್ಮ, ಅವ್ರ ಪಾಲಿಗೆ ನಾನು, ನನ್ನ ಪಾಲಿಗೆ ಅವರು, ಇಬ್ಬರೇ ಇದ್ದೀವಿ.
ಹೀಗ್ ಕೇಳ್ತೀನಂತ ತಪ್ಪು ತಿಳ್ಕೊಬೇಡಿ. ನಿಮ್ಮ ಮಕ್ಕಳು?
ಒಬ್ಬ ಮಗ ಇದ್ದ.
ನಿಮಗೆ ವಯಸ್ಸಾಗಿದೆ ಅಂತ ಅವನು ನಿಮ್ಮನ್ನ ಹೊರಗೆ ಹಾಕದ್ನ?
ಛೇ ಛೇ, ನಾನಂಥ ಮಗನೇ ಜನ್ಮ ಕೊಟ್ಟಿಲ್ಲಪ್ಪ.
ಮತ್ತೆ ಈಗ ಎಲ್ಲಿದ್ದಾನ ಅವನು?
ನನ್ನ ಮಗ ತುಂಬ ಒಳ್ಳೆಯವನಪ್ಪ. ನನ್ನ ಮಗನ ದತ್ತು ಕೊಡಿ ಅಂತ ಭಾರತ ಮಾತೆ ಕಾರ್ಗಿಲ್ ಯುದ್ಧ ನಡೀತಿರ್ಬೇಕಾದ್ರೆ ಕೇಳ್ಕೊಂಡ್ಲು. ನಮ್ಮೆಲ್ಲರಿಗೂ ಅವಳ ಮಡ್ಲಲ್ಲಿ ಜನ್ಮ ಕೊಟ್ಟ ಮಾತೆ ಅಲ್ವಾ? ಅವಳು ಕೇಳಿದಾಗ ಇಲ್ಲ ಅನ್ನೋದಕ್ಕಾಗಲಿಲ್ಲ. ಅದಕ್ಕೆ ನನ್ನ ಮಗನ ಅವಳೇ ಕೊಟ್ಬಿಟ್ಟೆ.
ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗತ್ತೆ. ಅದ್ ಸರಿ, ನಾಡ್ ಬಿಟ್ಟು ಈ ಕಾಡಿಗೆ ಹತ್ರ ಆಗೋ ಥರ ಮನೆ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿ ನಿಮ್ಗೆ ಬೇಜಾರಾಗಲ್ವಾ?
ಬೇಜಾರ? ನಮ್ಮ ಯಜಮಾನಪ್ಪ ನನ್ನ ಜೊತೆ ಇದ್ರೆ ಹೊತ್ತು ಹೋಗೋದೇ ಗೊತ್ತಾಗಲ್ಲ.
ಇನ್ನ ಬೇಜಾರು ಹೆಂಗಾಗುತ್ತೆ?
ರೌಡಿ ಯಜಮಾನ್ರೆ, ಅಜ್ಜಿ ಹೇಳಿದ ಮಾತು ಕೇಳಿಸ್ಕೊಂಡ್ರಾ? ನೀವು ಇದ್ದೀರಾ, ನನ್ನ ಹತ್ರ ಬಂದ್ರೆ ಒಳ್ಳೆ ಚೇಳು ಮೈ ಮೇಲೆ ಬಿಟ್ಟಾಗ ಆಡ್ತೀರಪ್ಪ.
ನಿಮ್ಮಿಬ್ಬರದ್ದು ಒಳ್ಳೆ ಜೋಡಿ ನಮ್ಮ ಮಗಳೇ.
ಏನಜ್ಜಿ?
ರಾಮಾಯಣದಲ್ಲಿ ಊರ್ಮಿಳ ಯಾರು, ಅವಳ ಕಥೆ ಏನು ಅಂತ ಗೊತ್ತಾ?
ಊರ್ಮಿಳಾ ಲಕ್ಷ್ಮಣನ್ ಹೆಂಡತಿ ಅನ್ನೋದು ಗೊತ್ತಿದೆ ಅಷ್ಟೆ.
ಈ ಪ್ರಪಂಚಕ್ಕೆ ಊರ್ಮಿಳ ಅಂದರೆ ಲಕ್ಷ್ಮಣನ ಹೆಂಡತಿ ಹೆಸರಷ್ಟೇ. ಆದರೆ ಆಕೆ ಬಗ್ಗೆ ಎಲ್ಲರೂ ತಿಳ್ಕೊಬೇಕಾದ ವಿಷಯ ಏನು ಅಂತಂದರೆ, ಲಕ್ಷ್ಮಣ ರಾಮನ ಜೊತೆ ವನವಾಸಕ್ಕೆ ಹೋದಾಗ ಅವನು ಕ್ಷೇಮವಾಗಿ ಬರಲಿ ಅಂತ ಹೇಳಿ 14 ವರ್ಷ ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ತ್ಯಜಿಸಿದ್ಲು. ತನ್ನೆಲ್ಲ ಸುಖ ಸಂತೋಷನೂ ದೂರ ಮಾಡಿಕೊಂಡ್ಲು. ಕಾಡಲ್ಲೊಂದು ಕುಟೀರ ಕಟ್ಟಿ ಮರಗಳಲ್ಲೇ ಮಕ್ಕಳನ್ನು ಕಾಣ್ತಾ ಇದ್ಲು. ಸಾವಿರಾರು ಮರಗಳ ಹುಟ್ಟಿಗೆ ಅವಳು ತಾಯಿ ಆದ್ಲು. ಪ್ರತಿ ಕ್ಷಣ ಲಕ್ಷ್ಮಣನ ಪ್ರೀತಿಗೋಸ್ಕರ ಕಾದವಳಮ್ಮ ಊರ್ಮಿಳ. ಆಕೆ ಸೀತೆಯಷ್ಟೇ ಪವಿತ್ರವಾದವಳು, ತಾಯಿ ಹೃದಯ ಉಳ್ಳವಳು.
ಒಂಥರ ನನ್ನ ಕತೆನೂ ರಾಮಾಯಣದ ಊರ್ಮಿಳ ಕತೆನೂ ಒಂದೇ ರೀತಿ ಇದೆ. ಆ ಊರ್ಮಿಳ ಲಕ್ಷ್ಮಣನಿಂದ ದೂರ ಇದ್ದು ಅವನ ಪ್ರೀತಿಗಾಗಿ ಕಾದ್ಲು. ಈ ಊರ್ಮಿಳ ತನ್ನ ಗಂಡನ ಜೊತೆಗಿದ್ರು ಅವ್ರ ಪ್ರೀತಿಗೋಸ್ಕರ ಕಾಯ್ತಿದ್ದಾಳೆ.
ಯೋಚನೆ ಮಾಡಬೇಡ ಮಗಳೇ, ಊರ್ಮಿಳಂಗೆ ಅವಳ ಗಂಡನ ಪ್ರೀತಿ ಸಿಕ್ಕಾಗೆ ನಿನಗೂ ನಿನ್ನ ಗಂಡನ ಪ್ರೀತಿ ಸಿಕ್ಕೈತೆ. ಆ ಪ್ರೀತಿ ಶಾಶ್ವತವಾಗಿರುತ್ತೆ, ನಂಬು.
ಹೆಂಡತಿ, ಅಡುಗೆ ಎಲ್ಲ ಸಿದ್ಧ ಆಗಿದೆಯಾ?
ಹಾಂ, ಆಗಿದೆ.
ಬನ್ನಿ, ಇಬ್ರು ಕೈಕಾಲು ತೊಳ್ಕೊಳ್ಳಿ.
ಬಡವ್ರ ಮನೆ ಊಟ ನಿಮ್ಗಿಷ್ಟ ಆಗುತ್ತೋ ಇಲ್ವೋ?
ಏ ಹಾಗೆ ಯಾಕಂತ ಅಜ್ಜಿ, ಅನ್ನಕ್ಕೆ ಶ್ರೀಮಂತ ಬಡವ ಅನ್ನೋ ಭೇದ ಇರಲ್ಲ. ನಿಜ ಹೇಳ್ಬೇಕು ಅಂದ್ರೆ ದುಡ್ಡು ಕೊಟ್ಟು ತಿನ್ನೋ 5 ಸ್ಟಾರ್ ಹೋಟ್ಲು ಊಟಕ್ಕಿಂತ ನಿಮ್ಮ ಕೈ ರುಚಿ ಸೂಪರ್ ಆಗಿದೆ. ಅದೇನಜ್ಜಿ ಹೊಸದಾಗಿದೆ?
ಇದು ಖಾರದ ಗೊಜ್ಜಪ್ಪ.
ಹೌದಾ? ಇದು ಸ್ವಲ್ಪ ಜಾಸ್ತಿ ಬಡಿಸಿ ನಂಗೆ.
ನಿನಗೆ ತಿಂದು ರೂಢಿ ಇರಲ್ಲ ಅಂತ ಕಾಣಿಸುತ್ತೆ, ನೀನು ಖಾರ ತಡ್ಕೊಳ್ಳಲ್ಲ.
ಲೈಫಲ್ಲಿ ಏನೇನೋ ತಡ್ಕೊಂಡಿದ್ದೀನಿ, ಇನ್ನು ಈ ಖಾರ ಯಾವ ಲೆಕ್ಕ ನನಗೆ? ಪರವಾಗಿಲ್ಲ ಅಜ್ಜಿ, ನಾನು ಖಾರ ತಿಂತೀನಿ, ನೀವು ಬಡಿಸಿ.
ರೌಡಿ ಯಜಮಾನ್ರೆ, ನೋಡ್ಕೊಂಡ್ ತಿನ್ನಿ, ಆಮೇಲೆ ಎಲ್ಲೆಲ್ಲೋ ಉರಿಯುತ್ತೆ.
ನೀನು ಉರ್ಸೋದ್ಕಿಂತ ಈ ಖಾರ ಏನು ಉರ್ಸಲ್ಲ ಬಿಡೆ. ಅಜ್ಜಿ ನೀವು ಬಡಿಸಿ, ಒಂದ್ ಸ್ವಲ್ಪ ಜಾಸ್ತಿ ಬಡಿಸಿ. ಖಾರ ಖಾರ.
ರೀ.
ತಾಳಪ್ಪ, ಬೆಲ್ಲ ತಂದು ಕೊಡ್ತೀನಿ.
ಅಜ್ಜಿ ನೀವೇನಾದ್ರು ತಗೊಂಬಂದಿದ್ದು, ನನ್ ಖಾರ ತಡ್ಕೊಳಕ್ ಆಗ್ತಾ ಇಲ್ಲ.
ಅಲ್ಲ ರೀ, ಅಜ್ಜಿ ಅಷ್ಟೆಲ್ಲ ಹೇಳಿದ್ರು ಖಾರ ಇದೆ ಅಂತ, ಅವಾಗ ತಿಂದ್ಬಿಟ್ಟು ಇವಾಗ ಈಗ ಆಡ್ತಾ ಇದೀರಲ್ಲ.
ನನ್ಗೆ ಈಗಲೇ ಉರಿತಾ ಇದೆ, ನೀನ್ ಮಾತಾಡಿ ಇನ್ನೂ ಜಾಸ್ತಿ ಉರ್ಸ್ಬೇಡ, ಸುಮ್ಮನೆ.
ಬೆಲ್ಲ ತಗೋ.
ಖಾರ ಕಮ್ಮಿ ಆಯ್ತಪ್ಪ?
ಇಲ್ಲ ತಾತ, ಇಲ್ಲ, ಒಂಚೂರು ಕಮ್ಮಿ ಆಗ್ತಾ ಇಲ್ಲ, ಸಾಯುವಷ್ಟು ಖಾರ ಆಗ್ತಾ ಇದೆ.
ವೀರಪ್ಪ, ನಿನ್ ಸಮಸ್ಯೆಗೆ ನನ್ನ ಹತ್ರ ಒಂದು ಮದ್ದಿದೆ, ಕೊಡ್ತೀನಿ ಇರು.
ಆ ಮತ್ ತಗೊಂಡ್ರೆ ಈ ಖಾರ ಕಮ್ಮಿ ಆಗತ್ತಾ?
ಕಡಿಮೆ ಆಗೋದೇನೋ, ಮಾಯಾನೇ ಆಗೋಗುತ್ತೆ.
ಅದು ವಿಷ ಆದ್ರೂ ಪರವಾಗಿಲ್ಲ, ಬೇಗ ತಗೊಂಬನ್ನಿ ತಾತ.
ಕೊಟ್ಟೆ ಕೊಟ್ಟೆ.
ಯಜಮಾನಪ್ಪ, ಇದೇನು ಹುಡುಗನ್ ಗ್ರಾಮ ರಸ ಕೊಡ್ತಾ ಇದ್ದೀರಾ?
ನೀ ಸುಮ್ಮನಿರು ಲಕ್ಷ್ಮಿ, ಆ ಹುಡುಗನ ಪರಿಸ್ಥಿತಿ ನನ್ನ ಕೈನಲ್ಲಿ ನೋಡಕ್ ಆಗ್ತಾ ಇಲ್ಲ.
ಅಯ್ಯೋ ತಾತ, ಬೇಗ ಕೊಡಿ.
ತೋಪ
ತಾತ ಏನಿದು?
ಔಷಧಿ ಮಗಳೇ.
ಇದನ್ ಕುಡಿದ್ರೆ ಇವ್ರಿಗೇನು ಆಗಲ್ಲ ಅಲ್ವಾ?
ಏನಾಗಲ್ಲಮ್ಮ, ಆದ್ರೆ ಒಂದೆರಡು ತಾಸು ನಿನ್ ಯಜಮಾನ ಸತ್ಯವಂತ ಆಗೋಗ್ಬಿಡ್ತಾನೆ. ಬೇರೆ ಸತ್ಯ ಮಾತಾಡ್ತಾನೆ, ನೀನ್ ಸಹಿಸ್ಕೋಬೇಕಷ್ಟೇ. ಸಾಮ್ರಾಟ್, ನೀ ಕುಡಿಯಪ್ಪ, ಕುಡಿ.
ಖಾರ ಎಲ್ಲ ಮಂಗ ಮಾಯ ಆಯ್ತು.
ರೀ, ಈಗ ನೀವು ಕುಡ್ದಿರೋದು
ರಾಮರಸ, ದೇವತೆಗಳು ಕುಡಿಯೋ ಸುರಪಾನ. ತಾತ
ಏನಪ್ಪ ಮಾಡ್ತಾ ಇದೀಯ ನೀನು?
ನಮಸ್ಕಾರ. ನೀವು ನನಗೆ ಮಾಡಿರೋ ಉಪಕಾರಕ್ಕೆ ಪ್ರತಿ ಉಪಕಾರ. ನಾನು ಗಾಳಿ ತಗೊಳ್ಳಕ್ಕೆ ಸ್ವಲ್ಪ ಆಚೆ ಇರ್ತೀನಿ, don't disturb me.
ರೀ, ನಾನು ನಿಮ್ ಜೊತೆ ಬರ್ತೀನಿ.
ತೆಗೆದ್ ಬಿಟ್ಟ ಇಲ್ಲಿದ್ಯಾ? ತೆಗೆದ್ ಬಿಟ್ಟ ಅಂದ್ರೆ ನಿನ್ನಜ್ಜಿ ಎಲ್ಲೋದ್ರು ನಾನು ಬರ್ತೀನಿ ನಾನು ಬರ್ತೀನಿ ಅಂತಾರೆ. ನಾನೇ ಚಳುವಳಿ ಮಾಡಕ ಹೋಯ್ತಾ ಇದ್ದೀನಿ, ನಾನು ಬರ್ತೀನಿ, ಇಲ್ಲೇ ಬಿದ್ದಿರು, ನಾನು ಬರ್ತೀನಿ. Side please.
ಮಗಳೇ, ನಿನ್ನ ಗಂಡ ನಶ ಇಳಿಯೋವರೆಗೂ ಅವನ ಮಾತನ್ನು ಅವನೇ ಕೇಳಲ್ಲ. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ಬಿಡು.
ಚಂದ ಮಾಮ ಕಳ್ಳ ಗುರು ನೀನು. ಆ ಬರೇ ಕಳ್ಳ ಗುರು ನೀನು. ಗಂಡು ಮಕ್ಳು ಲೈಫಲ್ಲಿ ಕಲರ್ ಕಲರ್ ಹುಡುಗಿರ್ನ ಎಂಟ್ರಿ ಕೊಡಿಸಿ ಅವ್ರನ್ನ ಆಡ್ಸಕ್ ಬಿಟ್ಟು ಗಂಡು ಮಕ್ಕಳನ್ನೆಲ್ಲ ಗುಂಡಿಗೆ ಬೀಳ್ಸಿ ಮಜಾ ತಗತಾ ಇದೀಯಾ? ಹಾಕ್ಬೇಕು. ಗಂಡು ಮಕ್ಕಳನ್ನ ಗುಂಡಿಗೆ ಬೀಳ್ಸೋದು, ಗಂಡು ಮಕ್ಕಳನ್ನ ಗೋಳಿಕೊಳ್ಳೋದು ಎಲ್ಲ ಬಾನಬೇಕು. ಇಲ್ಲ ಅಂತ ಇಟ್ಕೋ, ನೀನ್ ಎಲ್ಲಿದೆಯೋ ಅಲ್ಲಿ ಹುಡ್ಕೊಂಡ್ ಬಂದು ನನ್ನ ಹೆಂಡ್ರು Urmila ಅಂತ ಅವಳನ್ನ ನೀನು ಕೊಟ್ಟು ಮದುವೆ ಮಾಡಿಸಿ ರಿಂಗ್ ಮಾಸ್ಟರ್ ತರ ನಿನ್ನ ಆಡಿಸ್ಬಿಡ್ತೀನಿ. ಆ ನಾನು ಇಷ್ಟೊತ್ತು ಹೇಳಿದ್ದು ಕೇಳಿಸ್ತು ತಾನೆ? ಆ ಹಾ, ಕೇಳಿಸ್ತಾನೆ?
ರೀ
ಕೇಳಿಸ್ಕೋ.
ರೀ, ನಿಮ್ ಹೆಂಡತಿ ನಾನು ಮನೆ ಒಳಗಿರುವಾಗ ಇಲ್ಲಿ ನಿಂತ್ಕೊಂಡು ಯಾರ ಹತ್ರ ಮಾತಾಡ್ತಿದ್ದೀರಾ?
ನಾನು ಯಾರ ಹತ್ರ ಬೇಕಾದ್ರೂ ಮಾತಾಡ್ತೀನಿ, ನಿನಗೇನು? ಬಾಯಿ ಮುಚ್ಕೊಂಡು ರೈಟ್ ಹೇಳೆ.
ನಾನ್ ರೈಟ್ ಹೇಳ್ತೀನಿ, ನೀವ್ ಬಂದ್ ಮಲ್ಗಲ್ವಾ?
ನನಗೆ ನಿದ್ದೆ ಬರ್ತಾ ಇಲ್ಲ, ಬಂದರೂ ಮನಗೂ ಮೂಡಿಲ್ಲ. ನೀನ್ ಬಾಯಿ ಮುಚ್ಕೊಂಡು
ಅಲ್ಲ ರೀ, ಗುರ್ತು ಪರಿಚಯನೇ ಇಲ್ದಿರೋ ಹೊಸ ಜಾಗಕ್ ಬಂದಿದೀವಿ. ಹೆಂಡ್ತಿನ ಒಬ್ಳನ್ನೇ ಮಲ್ಗಕ್ ಬಿಟ್ಬಿಟ್ಟು ಇಲ್ಲಿ ನೀವು ರಾಮ್ ರಸ ಕುಡ್ಕೊಂಡ್ ಕೂತಿದ್ದೀರಲ್ಲ. ಬನ್ನಿ, ಇಬ್ರು ಹೋಗ್ಬಿಟ್ಟು ಮಲ್ಗನ ಬನ್ನಿ.
ಬಿಡ ಕೈನ, ಬಿಡಲೇ. ಯಾಕೆ? ಆ ಯಾಕೆ ನನ್ನನ್ನು ಇಷ್ಟು ಕಾಡ್ತಾ ಇದೀಯಾ? ಯಾಕೆ ನಾನು ಇಷ್ಟು ಗೋಳಿಕೋತಾ ಇದೀಯಾ? ಸುಮ್ಮನೆ ನಾನು ನನ್ನ ಪಾಡಿಗಿದ್ದೆ, ನನ್ನ ಲೈಫಿಗೆ ಬಂದು ನನ್ನ ನೆಮ್ಮದಿಗೆ ಕಲ್ಲಾಕ್ಬಿಟ್ಟಿಯಲ್ಲೇ ಚಪ್ಪಡಿ ಕಲ್ಲು.
ರೀ, ಏನ್ರಿ ಮಾತಾಡ್ತಿದ್ದೀರಾ ನೀವು? ನಿಮ್ಗೆ ಆ ರಾಮ್ ರಸ ಕುಡ್ದು ನಶ ಹೆಚ್ಚಾಗಿದೆ. ಮೊದ್ಲು ಅದನ್ನ ಎತ್ತು ಬಿಸಾಕಿ ಒಳಗ್ ಬಂದು ನೆಮ್ಮದಿಯಾಗಿ ನಿದ್ದೆ ಮಾಡಿ.
ನನ್ನ ನೆಮ್ಮದಿಯೆಲ್ಲ ಕೆಡಿಸಿ ನನ್ನ ಕನ್ಸಿಗೆಲ್ಲ ಕೊಳ್ಳಿ ಇಟ್ಟು ನೆಮ್ಮದಿಯಾಗಿ ಮನೆಗೆ ಬನ್ನಿ ಅಂತ ಹೇಳ್ತಾ ಇದೆಯಲ್ಲ, ಇಂಥ ಮಾತು ಹೇಳೋದಕ್ಕೆ ನಿನಗೆ ಬಾಯಿ ಆದ್ರೂ ಹೇಗೆ ಬರುತ್ತೆ? ಪಾಪಿ, ಈ ಮಾತು ಹೇಳೋದಕ್ಕೆ ನಾಚಿಕೆ ಆಗಲ್ಲ ನಿಂಗೆ? ಆ ಇಲ್ಲಿರೋ ಬೆಂಕಿ ಇದೆಯಲ್ಲ, ಇದೇ ವಾಸಿ. ಇದನ್ನ ಮುಟ್ಟಿದ್ರೆ ಮಾತ್ರ ಸುಡುತ್ತೆ, ಆದ್ರೆ ನೀನಾಗಲ್ಲ. ನಿನ್ನ ಸವಾಸಕ್ಕೆ ಬಂದ್ರೇನೆ ಸುಟ್ಟು ಭಸ್ಮ ಮಾಡಾಕ್ ಬಿಡ್ತೀಯ. ಭಸ್ಮ ಸುರಿ.
ರೀ, ಯಾಕ್ರಿ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ? ನಾನೇನ್ ಮಾಡ್ದೆ ನಿಮ್ಗೆ?
ಏನ್ ಮಾಡಿಲ್ಲ ಅಂತ ಕೇಳು, ಏನ್ ಮಾಡಿಲ್ಲ ಅಂತ ಕೇಳು. ನಿನ್ನ ಹತ್ರ ಒಂದ್ ಸತ್ಯ ಹೇಳ, ನೀನ್ ನನ್ ಮುಂದೆ ಇದ್ದಷ್ಟು ಹೊತ್ತು ನಾನು ನಿನಗೆ ಸೋತ್ ಬಿಡ್ತೀನಿ ಅನ್ನೋ ಭಯ ಭಯ ಆಗ್ತಾ ಇದೆ ನನಗೆ. ಅದಕ್ಕಾದ್ರೂ ನನಗೇನು ಕೇಳದೆ ನನ್ನ ಮನ್ಸಿಂದ ನನ್ನ ಕಣ್ಣಿಂದ ದೂರ ದೂರ ಹೋಗ್ಬಿಡು, ದೂರ ಹೋಗು.
ಏಯ್ ನೋಡು ಮಿಡಲ್ ಕ್ಲಾಸು, ನೀನು ನನ್ನ ಲೈಫಲ್ಲಿ ಬರೋ ಮುಂಚೆ ಈ ಸಾಮ್ರಾಟ್ಗೆ ಸೋಲು ಅನ್ನೋ ಪದದ ಅರ್ಥನೇ ಗೊತ್ತಿರಲಿಲ್ಲ. ನಾನು ಯಾವತ್ತು ಯಾರ ಮಾತನ್ನು ಕೇಳ್ದವನೇ ಅಲ್ಲ. ನಾನು ನಿನ್ನ ಮಾತನ್ನ ತುಂಬಾ ಸತಿ ಕೇಳಿದ್ದೀನಿ. ಜೊತೆಲಿ ನಿನಗೆ ಸೋತಿದ್ದೀನಿ. ಇದೇ ಇದೇ ಕೊನೆ. ನಾನು ಯಾವತ್ತು ಸೋಲ್ಬಾರ್ದು. ಇದೇ ಕೊನೆ, ಇದೇ ಕೊನೆ. ನಾನು ಮೊದಲಿನ ಸಾಮ್ರಾಟ್ ಆಗ್ಬೇಕು. ಯಾವುದೇ ಸಮಸ್ಯೆ ಎದುರು ಬಂದ್ರು, ಕಣ್ಣೆದುರು ಬಂದು ನಿಂತ್ರು ಅದನ್ನ ಜಾಡ್ಸಿ ಒದ್ದಿ ನಿಲ್ಬೇಕು. ಇದೆಲ್ಲ ಸಾಧ್ಯ ಆಗ್ಬೇಕು ಅಂದ್ರೆ ನೀನು ನನ್ನ ಲೈಫಿಂದ ದೂರ ದೂರ ಹೋಗ್ಬೇಕು. ದೂರ. ಯಾಕೆ ಯಾಕೆ ನನ್ನ ಲೈಫಲ್ಲಿ ಬಂದೆ? ಯಾಕೆ ನನ್ನ ಲೈಫಲ್ಲಿ ಬಂದೆ?
Urmila,
ಅಜ್ಜಿ.
ನಿನ್ ಗಂಡ ಇಷ್ಟೊತ್ತು ಮಾತಾಡಿದ್ದನ್ನ ಕೇಳಿಸ್ಕೊಂಡು ಅಮ್ಮ. ಆತ ಈಗಿರೋ ಪರಿಸ್ಥಿತಿನಲ್ಲಿ ಒಳಗ್ ಬಂದ್ ಮಲ್ಗೋ ಆಸಾಮಿ ಅಲ್ಲ. ತಗೋ ಈ ಕಂಬಳಿ ಹೊಚ್ಚು.
ಸರಿ ಅಜ್ಜಿ, ನೀವಿಬ್ರು ಹೋಗಿ ಮಲ್ಕೊಳ್ಳಿ, ನಾನಿಲ್ಲೇ ಇರ್ತೀನಿ.
ಈ ಚಳಿಲ್ ಹೇಗಮ್ಮ ಇರ್ತೀಯಾ? ನೀನಾದ್ರೂ ಒಳಗ್ ಬಂದ್ ಮಲ್ಕೋ.
ಬೇಡ ತಾತ, ನಮ್ಮ ಯಜಮಾನ್ರು ಚಳಿಲ್ ಹೊರಗಡೆ ಮಲ್ಕೊಂಡಿರೋವಾಗ ನಾನ್ ಬಂದು ಒಳಗಡೆ ಮಲ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ಅದನ್ನ ದೇವ್ರು ಕೂಡ ಮೆಚ್ಚಲ್ಲ.
ಅಲ್ಲಮ್ಮ,
ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ನನಗಿದು ಯಾವುದು ಹೊಸ್ತಲ್ಲ. ನಿಮಗೆ ವಯಸ್ಸಾಗಿದೆ, ನಿದ್ದೆ ಕೆಡೋದು ಒಳ್ಳೇದಲ್ಲ. ಒಳಗೆ ಹೋಗಿ ಮಲ್ಕೊಳ್ಳಿ.
ಸರಿ, ನಿನಗೇನಾದರೂ ಬೇಕಾದರೆ ನಿಸ್ಸಂಕೋಚವಾಗಿ ಕೇಳು, ನಾವು ಬರ್ತೀವಿ. ಹುಷಾರು. ಏನು ಅಂದರೆ ಊರ್ಮಿಳ ಎಷ್ಟು ಮುದ್ದಾದ ಹುಡುಗಿ, ಆದರೆ ಯಾಕಿನ್ನೂ ಅವಳ ಯಜಮಾನಪ್ಪ ಅವಳನ್ನು ಒಪ್ಕೊಂಡಿಲ್ಲ?
ಲಕ್ಷ್ಮಿ, ಹೆಣ್ಣಿನ ಅಂತರಾಳಕ್ಕೆ ಪಾತಾಳ ಗರಡಿ ಬಿಟ್ರೆ ಸಾವಿರಾರು ಭಯಾನಕತೆ ಇದೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಆದರೆ ಗಂಡಿನ ಅಂತರಾಳ ನೋಡಿದವ್ರು ಯಾರು? ಯಾರ್ಯಾರ ಮನಸ್ಸಿನಲ್ಲಿ ಏನೇನು ನೋವಿದೆಯೋ, ಏನೇನು ಕತೆ ಇದೆಯೋ.
ರೀ ರೀ, ಇವ್ರನ್ನ ಇಲ್ಲೇ ಮಲ್ಗಕ್ ಬಿಡ್ಬಾರ್ದು. ಕೊನೆ ಪಕ್ಷ ಮನೆ ಜಗ್ಲಿಲ್ಲಾದ್ರೂ ಮಲ್ಗ್ಸೋಣ. ರೀ ಎದ್ದೇಳ್ರಿ ರೀ.